ಹಾಯ್, ಎಲ್ಲರಿಗೂ ನಮಸ್ಕಾರ. I P L ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ನಮ್ಮ Rcb ತಂಡ ಕಟ್ಟಿರುವಂಥ ಹೊಸ ಟೀಮ್ ಯಾವ ರೀತಿಯಾಗಿ ಇದೆ, ನಮ್ಮ ತಂಡ ಬ್ಯಾಲೆನ್ಸ್ ಆಗಿದೆಯಾ ಅಥವಾ ತುಂಬಾ ವೀಕ್ ಆಗಿ ಕಾಣಿಸ್ತಾ ಇದೆಯಾ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಿನ್ನೆ ತಾನೇ ನಮ್ಮ Rcb ತಂಡ ಖರೀದಿ ಮಾಡಿದಂಥ ಒಬ್ಬ ಸ್ಫೋಟಕ ಬ್ಯಾಟರ್ ಕೇವಲ ಹದಿನೈದು ಬಾಲ್ಗಳಲ್ಲಿ ಅರ್ಧ ಶತಕವನ್ನು ಸಿಡಿಸಿ ಮಿಂಚಿದ್ದಾರೆ. ಇದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಈಗಾಗಲೇ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ, ವಿಡಿಯೋನ ನೋಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಮೊದಲನೇದಾಗಿ ನಮ್ಮ Rcb ತಂಡ ಖರೀದಿ ಮಾಡಿದಂಥ ಬ್ಯಾಟರ್ಸ್ಗಳ ಲಿಸ್ಟ್ ಕಡೆಗೆ ಬರೋದಾದರೆ Virat Kohli ಮತ್ತು ರಜತ್ patidar ಅವರು ಮೊದಲೇ ರಿಟೈನ್ ಆಗಿದ್ದರು. ಅದಾದ ನಂತರ ಆಕ್ಷನ್ನಲ್ಲಿ ದೇವದತ್ತ ಪಡಿಕಲ್ ಮತ್ತು ಸ್ವಸ್ತಿಕ್ ಅವರನ್ನು ನಮ್ಮ Rcb ತಂಡ ಖರೀದಿ ಮಾಡಿಕೊಂಡಿದೆ. ಇದರಲ್ಲಿ Virat Kohli ಮತ್ತು ರಜತ್ patidar ಇಬ್ಬರು ಪ್ಲೇಯಿಂಗ್ ಎಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬೋದು. ಇನ್ನು ಆಲ್ರೌಂಡರ್ಸ್ಗಳ ಕಡೆಗೆ ಬರೋದಾದರೆ Liam Livingstone, Krunal Pandya, Tim David, Jacob Bethell, Romario Shepherd, Swapnil Singh ಮತ್ತು ಮನೋಜ್ ಭಾಂಡಗೆ. ಟೋಟಲ್ ಆಗಿ ನಮ್ಮ Rcb ತಂಡದಲ್ಲಿ ಏಳು ಜನ ಆಲ್ರೌಂಡರ್ಸ್ಗಳಿದ್ದಾರೆ. ಇದರಲ್ಲಿ Liam Livingstone, Krunal Pandya, Tim David playing ಇಲೆವೆನ್ಗೆ fix ಅಂತ ಹೇಳ್ಬೋದು. ಹಾಗೆಯೇ ಸ್ವಪ್ನಿಲ್ ಸಿಂಗ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ರೋಲ್ನಲ್ಲಿ ನಮ್ಮ Rcb ತಂಡಕ್ಕೆ ಆಡುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಜೇಕಬ್ ಬೆಥೆಲ್ ಕೂಡ ಡೈರೆಕ್ಟ್ ಆಗಿ ಪ್ಲೇಯಿಂಗ್ ಲೆವೆನ್ನಲ್ಲಿ ಸ್ಥಾನವನ್ನು ಪಡ್ಕೊಂಡ್ರು ಪಡ್ಕೊಳ್ಬೋದು. ಯಾಕಂದರೆ ಇವರು ಕೂಡ ಗನ್ ಬ್ಯಾಟರ್ ಅಂತಲೇ ಹೇಳ್ಬೋದು. ಇನ್ನು ವಿಕೆಟ್ ಕೀಪರ್ಗಳ ವಿಚಾರಕ್ಕೆ ಬರೋದಾದರೆ ನಮ್ಮ Rcb ತಂಡ ಒಬ್ಬ ದೇಶೀಯ ಮತ್ತು ಒಬ್ಬ ವಿದೇಶಿಯ ಆಟಗಾರನನ್ನು ವಿಕೆಟ್ ಕೀಪರ್ ಆಗಿ ತಗೊಂಡಿದೆ. ಫಿಲ್ ಸಾಲ್ಟ್ ಮತ್ತು ಜಿತೇಶ್ ಶರ್ಮಾ ಇಬ್ಬರೂ ಕೂಡ ಪ್ಲೇಯಿಂಗ್ ಲೆವೆನ್ನಲ್ಲಿ ಸ್ಥಾನವನ್ನು ಪಡೆಯುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೋದು. ಕೊನೆಯದಾಗಿ ಬೌಲರ್ಸ್ಗಳ ವಿಚಾರಕ್ಕೆ ಬರೋದಾದರೆ Rcb ತಂಡದಲ್ಲಿ ಜೋಸ್ ಹ್ಯಾಜಲ್ವುಡ್, ಭುವನೇಶ್ವರ್ ಕುಮಾರ್, ರಸಿಖ್ ದಾರ್ ಸಲಾಮ್, ಯಶ್ ದಯಾಳ್, ಸುಯಶ್ ಶರ್ಮಾ, ನುವನ್ ತುಷಾರ, ಲುಂಗಿ ಎಂಗಿಡಿ, ಅಭಿನಂದನ್ ಸಿಂಗ್, ಮೋಹಿತ್ ರಾಥಿ ಈ ಎಲ್ಲ ಆಟಗಾರರನ್ನು ನಮ್ಮ Rcb ತಂಡ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ತೊಗೊಂಡಿದೆ ಅಂತ ಹೇಳ್ಬೋದು. ಇನ್ನು ಪ್ಲೇಯಿಂಗ್ ಎಲೆವೆನ್ನಲ್ಲಿ ಸ್ಥಾನ ಪಡೆಯುವ ಆಟಗಾರರು ಅಂದರೆ ಜೋಸ್ ಹ್ಯಾಜಲ್ವುಡ್, ಭುವನೇಶ್ವರ್ ಕುಮಾರ್ ಮತ್ತು ಯಶ್ ದಯಾಳ್ ಈ ಮೂರು ಆಟಗಾರರು ಫಿಕ್ಸ್ ಆಗಿ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ. ಇನ್ನುಳಿದ ಆಟಗಾರರು ಬ್ಯಾಕಪ್ ಪ್ಲೇಯರ್ಸ್ಗಳಾಗಿ ಇರ್ತಾರೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.